Ninety two point seven Big F M ಕೇಳ್ತಾ ಇದ್ದೀರಾ. ಕುಡ್ಲಾ ಮಾರ್ನಿಂಗ್ಸ್ ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ನಾಗರ ಪಂಚಮಿಯ ಶುಭಾಶಯಗಳು ನಿಮಗೆ. ನನ್ನ ಜೊತೆಯಲ್ಲಿ ಉರಗ ತಜ್ಞರು ಹಾವುಗಳ ಸಂರಕ್ಷಣೆ ವಿಷಯದಲ್ಲಿ ತಮ್ಮ ಪುಸ್ತಕಗಳ ಮೂಲಕ, ಸೋಷಿಯಲ್ ಮೀಡಿಯಾದಲ್ಲಿನ ವಿಡಿಯೋಗಳ ಮೂಲಕ, ಹಾಗೆ ತಮ್ಮ ಒಂದು ಕೆಲಸ ಕಾರ್ಯಗಳ ಮೂಲಕ ನಮ್ಮ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯನ್ನ ನೀಡ್ತಾ ಬಂದಿರುವಂತಹ, ತುಳುನಾಡಿನಲ್ಲಿ ನಾಗರ ಹಾವಿನ ಬಗ್ಗೆ, ವಿಶೇಷವಾಗಿ ಹಾವುಗಳ ಬಗ್ಗೆ ಅರಿವು ಮೂಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ಉರಗ ತಜ್ಞರು ಗುರುರಾಜ್ ಸನಿಲ್ ಅವರಿದ್ದಾರೆ. ಅವ್ರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ನಮಸ್ತೆ sir, welcome to the show. ಮೊತ್ತ ಮೊದಲನೇದಾಗಿ ನಿಮಗೆ ಈ ಸೇವೆಗಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ಧನ್ಯವಾದ ಮೇಡಮ್, ಧನ್ಯವಾದ, thank you.
ಪ್ರಸ್ತುತ ಸನ್ನಿವೇಶದಲ್ಲಿ ಕಾಂಕ್ರೀಟ್ ಬನಗಳು ಹೆಚ್ಚಾಗ್ತಾ ಇರುವಂತಹ ಕಾಲದಲ್ಲಿ ನೈಸರ್ಗಿಕ ಬನಗಳ ಸಂರಕ್ಷಣೆ ಯಾಕೆ ಮುಖ್ಯವಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹೇಳ್ಬೋದಾ ಸರ್?
ಖಂಡಿತ ಮೇಡಮ್, ಇದು ಈ ದಿನಕ್ಕೆ ಪ್ರಸ್ತುತ ಅಂತ ಅನಿಸ್ತದೆ ನಿಮ್ಮ ಪ್ರಶ್ನೆ. ನಾಗಬನಗಳು ಬೇರೆ ಯಾವುದೇ ಆಚರಣೆಗಳ ಗಳ ವಿಚಾರಕ್ಕೆ ಬಂದಾಗ ನಾವು ಯಾವುದೇ ರೀತಿಯಲ್ಲಿ ಅದನ್ನ ಮಾರ್ಪಾಡು ಮಾಡ್ಕೊಂಡು ಬೇರೆ ಬೇರೆ ಕ್ರಮದಿಂದ ಮಾಡ್ಕೊಂಡು ಹೋಗ್ಬೋದು, ಅದರಿಂದ ಪ್ರಕೃತಿಗೆ ಅನಾಹುತಗಳು ಕಡಿಮೆ ಸಂಭವಿಸ್ತವೆ. ಆದ್ರೆ ನಾಗಾರಾಧನೆ ವಿಚಾರಕ್ಕೆ ಬಂದಾಗ ನಾವು ನಾಗಾರಾಧನೆಯನ್ನ ನಮ್ಮ ಪೂರ್ವಜರು ಆಚರಿಸಿಕೊಂಡು ಬಂದಂತ ಯಥಾಸ್ಥಿತಿಯಲ್ಲೇ ಆಚರಣೆ ಮಾಡಿಕೊಳ್ಳದೆ ಬಂದಾಗ, ಅದರಲ್ಲಿ ಬದಲಾವಣೆ ತಂದಾಗ ಅದು ಆಯಾಯ ಪರಿಸರದ ಒಂದು ಪ್ರಾಕೃತಿಕ ವ್ಯವಸ್ಥೆಯ ಮೇಲೆ ಅಡ್ಡ ಪರಿಣಾಮ ಬೀಳುವುದನ್ನು ನಾವು ಗಮನಿಸ್ತೀವಿ. ಉದಾಹರಣೆಗೆ ನಮ್ಮ ನಾಗಾರಾಧನೆಯ ಒಂದು ಮೂಲವನ್ನ ನೋಡುವುದಾದ್ರೆ, ನಾಗಾರಾಧನೆ ಬಹಳ ಪ್ರಾಚೀನವಾಗಿ ನಡೆದುಕೊಂಡು ಬಂದಂತ ಕ್ರಮ ಒಂದು. ಎರಡನೇದಾಗಿ ಈ ನಾಗಾರಾಧನೆ ನಡೀತಾ ಇದ್ದದ್ದು ನಿಮ್ಮ ನಿಮ್ಮ ನಮ್ಮೆಲ್ಲರಿಗೆ ಗೊತ್ತಿರುವಂತದ್ದು ನಾಗಬನದ ಒಳಗೆ. ಇತ್ತೀಚೆಗೆ ಕಾಂಕ್ರೀಟೀಕರಣ ಆಗಿದೆ. ಅದು ಒಂದು ನಮ್ಮದೇ ಒಂದು ಇದರಲ್ಲಿ ದೃಷ್ಟಿಕೋನದಲ್ಲಿ ಹೇಳುವುದಾದ್ರೆ ಅದೊಂದು ಪಿಡುಗು, ಒಂದು ನಾವು ಪ್ರಕೃತಿಯ ಮೇಲೆ ನಡೆಸುವಂತ ಒಂದು ಅನ್ಯಾಯ ಅಂತ ನಾವು ಹೇಳ್ಬೋದು. ಆದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಆರಾಧನೆ ಮಾಡ್ಕೊಂಡು ಬಂದದ್ದು ಒಂದು ಉತ್ತಮವಾದ ಹಸಿರು ಪರಿಸರವನ್ನ. ಒಂದು ನಾ ಒಂದು ನಾಗಬನಗಳನ್ನ ನೀವು ಗಮನಿಸ್ಲಿಕ್ಕೆ ಹೋದ್ರೆ ಐದು ಸೆಣಸಿನಿಂದ ಒಂದು ಎಕರೆಯವರೆಗೆ ಆ ವಿಸ್ತಾರವಾದ ನಾಗಬನಗಳನ್ನು ನಾವು ಕಾಣಬಹುದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ.
ಹೌದು ಸರ್, ಇನ್ನು ನಮ್ಮ ತುಳುನಾಡಿನಲ್ಲಿ ದಾಖಲೆಯ ಪ್ರಕಾರ ಮೊದಲು ಎಷ್ಟು ನಾಗಬನಗಳು ಇದ್ವು, ಇದರ ಬಗ್ಗೆ ಏನಾದ್ರೂ ಹೇಳ್ಬೋದಾ?
ಎರಡು ಸಾವಿರದ ಆರರಲ್ಲಿ ಒಂದು ಅಧ್ಯಯನ ಆಗಿ ಒಂದು ಪುಸ್ತಕದಲ್ಲಿ ನನ್ಗೆ ಓದಿದ ನೆನಪು, ಅವರ ಗಮನಕ್ಕೆ ಅಧ್ಯಯನದಲ್ಲಿ ಸುಮಾರು ನಲವತ್ತರಿಂದ ಅರವತ್ತು ಸಾವಿರ ನಾಗಬನಗಳು ಮತ್ತು ದೇವರ ಕಾಡುಗಳು ಸಿಕ್ಕಿದ್ದ ದಾಖಲೆಯನ್ನ ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಓಕೆ.
ಆ ನಂತರ ಆ ನಂತರ ಒಂದು ಜೀರ್ಣೋದ್ಧಾರ ಅಂತ ನಾಗಬನ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿಕೊಂಡು ನಾಗಬನ ಜೀರ್ಣೋದ್ಧಾರ ಆದದ್ದಿದೆಯಲ್ಲ, ಅದು ಸಾಕಷ್ಟು ಕಡೆಗಳಲ್ಲಿ ಪರಿಸರದ ಮೇಲೆ, ಅಂತರ್ಜಲದ ಮೇಲೆ, ಮತ್ತೆ ಶುದ್ಧ ಆಮ್ಲಜನಕದ ಮೇಲೆ, ಬೇರೆ ಬೇರೆ ಜೀವಿಗಳ ಮೇಲೆ ಅಡ್ಡ ಪರಿಣಾಮ ಬೀಳಿದೆ.
ಅದನ್ನ ನಾನು ಕೆಲವು ಕಡೆಯಲ್ಲಿ ಸ್ವತಃ ಹೆಬ್ರಿ ಪರಿಸರದಲ್ಲಿ ಕೆಲವು ನಾಗಬನಗಳು ಜೀರ್ಣೋದ್ಧಾರ ಆದ ನಂತರ ಆದ ಸಮಸ್ಯೆಗಳನ್ನ ನಾನು ಗಮನಿಸಿದ್ದೀನಿ, ದಾಖಲು ಮಾಡ್ಕೊಂಡಿದ್ದೀನಿ. ಈಗ ಒಂದು ನಮ್ಮ ಪೂರ್ವಜರು ಏನ್ ಮಾಡ್ತಾ ಇದ್ರಂದ್ರೆ, ನಾಗಬನಗಳನ್ನ ಯಥಾಸ್ಥಿತಿಯಲ್ಲಿ ನಾಗರ ಹಾವನ್ನ ಯಾವತ್ತು ಆ ದೇವರು ನಾಗ ಅಂತ ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು ಈ ತುಳುನಾಡಲ್ಲಿ, ಆವತ್ತಿನಿಂದ ಆ ಜೀವಿ ವಾಸ ಮಾಡುವಂತಹ ಪರಿಸರವನ್ನ ಅದಕ್ಕೆ ಬಿಟ್ಟುಕೊಟ್ರು.
ಹೌದು.
ಕಾರಣ ನಮ್ಮ ನಮ್ಮ ಪ್ರಾಚೀನರು ಹೆಚ್ಚಿನವರು ಕೃಷಿಕರಾಗಿದ್ರು.
ಹೌದು.
ಕೃಷಿಕರಾಗಿರೋದ್ರಿಂದ ಸುತ್ತಮುತ್ತ ಕಾಡು ಗುಡ್ಡಗಳಿದ್ದುವು, ಆ ಜೀವಿಗಳು ವಾಸ ಮಾಡುವಂತಹ ಸಮೃದ್ಧ ಪ್ರದೇಶವನ್ನ ನೋಡಿದ್ರು, ಅದಕ್ಕಾಗಿ ಮೀಸಲಿಟ್ಟರು, ಬಿಟ್ಟು ಕೊಟ್ರು.
ಕರೆಕ್ಟ್.
ಆ ಜೀವಿ ಜೀವಿಗೆ ಸಂಬಂಧಪಟ್ಟು ಒಂದು ದಿನದ ಆಚರಣೆಯನ್ನ, ಅದರ ಸುಪ್ತ ಚೈತನ್ಯವನ್ನ ಆರಾಧನೆ ಮಾಡುವಂತ ಒಂದು ಕ್ರಮವನ್ನಿಟ್ರು. ಆ ಆರಾಧನೆ ಅನೇಕ ಕಾರಣಗಳಿವೆ.
ನಮ್ಮ ಹಿರಿಯರು ಸಂರಕ್ಷಣೆ ಮಾಡಿಕೊಂಡು ಬಂದಿದ್ದಂತಹ ಆ ನಾಗಬನಗಳು ಹೇಗಿದ್ವು, ಅದ್ರ ಬಗ್ಗೆ ಹೇಳ್ಬೋದಾ?
ಆದ್ರೆ ಅವರು ಆ ಸಂರಕ್ಷಣೆ ಮಾಡಿಕೊಂಡು ಬಂದಂತ ಒಂದು ಬನ ಹೇಗಿರ್ತದಂದ್ರೆ, ನಾನು ಒಂದಷ್ಟು ಅಧ್ಯಯನ ಮಾಡಿದ ನನಗೆ ತಿಳಿದದ್ದು, ಒಂದು ಐದು ಸೆಂಟ್ಸು ನಾಗಬನದಲ್ಲಿ ನಾನು ದಾಖಲು ಮಾಡಿದ್ದು ಸುಮಾರು ನೂರೈವತ್ತು ಮರಗಳು. ಐದು ಸೆಂಟ್ಸು ಜಾಗದಲ್ಲಿ ನೂರೈವತ್ತು ಮರಗಳು, ಮುನ್ ಮೂವತ್ತರಿಂದ ನಲವತ್ತು ಪ್ರಭೇದದ ಮರಗಳು, ಅರವತ್ತು ಎಪ್ಪತ್ತು ಜಾತಿಯ ಔಷಧೀಯ ಸಸ್ಯಗಳು, ಏಳೆಂಟು ಪ್ರಭೇದದ ವನ್ಯ ಪ್ರಾಣಿಗಳು, ಕಬ್ಬೆಕ್ಕು, ಕಾಡುಬೆಕ್ಕು, ಮೊಲ, ಕಾಡು ಹಂದಿ, ಹಂದಿ, ಬೇರೆ ಬೇರೆ ರೀತಿಯ ಪ್ರಾಣಿಗಳು ಆ ಕಾಡಲ್ಲಿ, ಆ ನಾಗಬನದಲ್ಲಿ ವಾಸ ಮಾಡ್ತಾವೆ.
ಓಕೆ
ಅದರ ಜೊತೆಗೆ ಆ ಮರಗಳಲ್ಲಿ ಹತ್ತು ಹದಿನೈದು ಪ್ರಭೇದದ ಪಕ್ಷಿಗಳ ವಾಸಸ್ಥಾನ. ಅನೇಕ ಕೃಷಿ, ನಮ್ಮ ಕೃಷಿಕರಿಗೆ ಅಥವಾ ಕೃಷಿಗೆ ಬೇಕಾದಂತ ಅನೇಕ ರೀತಿಯ ಕ್ರಿಮಿ ಕೀಟಗಳು, ಆ ಜೀವ ಜಂತುಗಳು ನಾಗಬನದಲ್ಲಿ ವಾಸ ಮಾಡ್ತವೆ. ಯಾಕಂದ್ರೆ ಇಡೀ ಸುತ್ತ ನಾಗಬನದ ಸುತ್ತಮುತ್ತದ ಯಾವ ಪ್ರದೇಶ ಬದಲಾವಣೆ ಆದ್ರೂ ಕೂಡ ನಾಗಬನ ಬದಲಾವಣೆ ಆಗದೆ ಇರೋದ್ರಿಂದ ಜೀವಿಗಳಿಗೆ, ಅಲ್ಲಿ ವಾಸ ಮಾಡುವಂತ ಎಲ್ಲಾ ಜೀವಿಗಳಿಗೆ ಒಂದು ಆ ಸದೃಢವಾದ ವಾಸಸ್ಥಾನ ಆಗಿಬಿಡ್ತದೆ,
ಭದ್ರವಾದ
ಭದ್ರವಾದ ಒಂದು ವಾಸಸ್ಥಾನ. ಹಾಗಾಗಿ ಅವುಗಳು ಅಲ್ಲಿ ಬಹಳ ಆರಾಮವಾಗಿ ಬದುಕ್ತಾ ಇವೆ. ಆ ನಮ್ಮ ಜೀವನಕ್ಕೂ ಕೂಡ ಪೂರಕವಾಗಿ ಅವುಗಳು ಸಹಕಾರ ನೀಡ್ತಾ ಬಂದಿದ್ವಿ. ಆದ್ರೆ ಈ ನಾಗಬನ ಜೀರ್ಣೋದ್ಧಾರ ಯಾರು ಸೃಷ್ಟಿ ಮಾಡಿದ್ರು ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಬುದ್ಧಿವಂತರು, ಬುದ್ಧಿ ಇರುವವರು ಯಾರು ಕೂಡ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್.
ಯಾಕಂದ್ರೆ ಒಂದು ಮರ ನೂರ್ ಇನ್ನೂರು ವರ್ಷದ ಮರವನ್ನ ಕಡ್ದು ಅಲ್ಲಿ ಕಾಂಕ್ರೀಟೀಕರಣ ಮಾಡ್ಬೇಕಾದ್ರೆ ಅದೇ ಮರವನ್ನ ಮತ್ತೆ ನೂರೈವತ್ತು ವರ್ಷ ಬೆಳೆಸ್ಲಿಕ್ಕೆ ಯಾರಿಂದ ಸಾಧ್ಯ?
ಎಸ್.
ಅಷ್ಟೂ ಜಾಗವನ್ನ ನಾವು ಸಮತಟ್ಟು ಮಾಡಿ ಅಲ್ಲಿ ಕಾಂಕ್ರೀಟೀಕರಣಗೊಳಿಸಿ ಅಲ್ಲಿ ಅಲ್ಲಿಯ ಜೀವ ಜಂತುಗಳ ಜೀವನವನ್ನ ನಾಶ ಮಾಡಿಬಿಡ್ತೀವಿ ಒಂದು ಕಡೆ.
ಯಾವ ರೀತಿ ಅದನ್ನ ಕಾಪಾಡ್ಕೊಂಡು ಹೋಗ್ಬೋದು ಅಂತೀರಾ?
ಜೀ ನಾಗಬನ ಜೀರ್ಣೋದ್ಧಾರ ಆಗುವುದಕ್ಕಿಂತ ಮೊದಲು ಆ ಪ್ರದೇಶದ ಸುತ್ತಮುತ್ತ, ನಾಗಬನದ ಸುತ್ತಮುತ್ತದ ಬಾವಿಗಳು, ಕೊಳಗಳು, ಸರೋವರಗಳು ನೀರಿಂತಾನೆ ಇರ್ಲಿಲ್ಲ.
ಯಾವಾಗ ಇದು ಕಾಂಕ್ರೀಟೀಕರಣ, ಜೀರ್ಣೋದ್ಧಾರ, ಐವತ್ತು ಸೆಂಟ್ಸು ಒಂದು ಎಕರೆ ನಾಗಬನಗಳನ್ನೆಲ್ಲ ಕಡಿದು ದೊಡ್ಡ ರೀತಿಯ ಭವನಗಳನ್ನ ಮಾಡಲಾಯ್ತು. ಆ ನಂತರ ಕೆಲವೇ ವರ್ಷದಲ್ಲಿ ಅಲ್ಲಿಯ ವಟಾರದಲ್ಲಿ, ಆ ನಾಗಬನ ಇದ್ದಂತ ಪ್ರದೇಶದ ಎಲ್ಲಾ ಆ ವಟಾರದಲ್ಲಿ, ಸುತ್ತಮುತ್ತದ ವಟಾರದಲ್ಲಿ ಬಾವಿಗಳಲ್ಲಿ ನೀರಿಂಗಿಸು ಇಂಗುವ ಸಮಸ್ಯೆ ಶುರುವಾಯಿತು. ನಾನು ಆ ಆ ಕಡೆ ಹೋದಾಗ ಅಲ್ಲಿಯ ಜನರನ್ನು ನಾನು ಮಾತಾಡ್ತಿದ್ದೆ. ಅವ್ರು ಹೇಳಿದ್ರು, ನೀರೊಂದು ನೀರಿನ ಸಮಸ್ಯೆ ಇತ್ತೀಚೆಗೆ ಶುರುವಾಗಿದೆ ಸರ್ ಅಂತ ಹೇಳಿದ್ರು. ಅಂದ್ರೆ ಅದ್ರ ಸುತ್ತಮುತ್ತ ಇರುವಂತ ನೂರಾರು ವರ್ಷ ಹಳೆಯ ಮರಗಳನ್ನೆಲ್ಲ ಕಡಿದು ನೀರಿಂಗಿಸುಗೆ ಒಂದು ಕ್ರಮವನ್ನೇ ಹಾಳು ಮಾಡಿಬಿಟ್ಟಿದ್ದೀವಿ ನಾವು. ಹಾಗಾಗಿ ಅಂತರ್ಜಲದ ವ್ಯತ್ಯಾಸ ಬರ್ಬೋದು, ಶುದ್ಧ ಆಮ್ಲಜನಕದ ವ್ಯತ್ಯಾಸ ಬರ್ಬೋದು, ಅನೇಕ ರೀತಿಯ ನಮ್ಗೆ ಏನು ಆ ಕೆಲವು ರೀತಿಯ ರೋಗಗಳು ಅದರಿಂದ ಬರ್ಬೋದು, ಆ ಪರಿಸರ ನಾಶ ಆಗಿರೋದ್ರಿಂದ. ಹಾಗಾಗಿ ಪ್ರಸ್ತುತ ನಾವು ನಾಗಾರಾಧನೆಯನ್ನ ದಯವಿಟ್ಟು ನಾನು ಎಲ್ಲ ಕೇಳುಗರಲ್ಲಿ ವೀಕ್ಷಕರಲ್ಲಿ ಕೇಳ್ಕೊಳ್ಳುವುದೇನು ಅಂದ್ರೆ, ಆದಷ್ಟು ನಮ್ಮ ಮೂಲ ನಾಗಬನ ಹೇಗಿದೆ, ಮರಗಿಡಗಳು, ಸಮೃದ್ಧ ಹುತ್ತಗಳು, ಅಲ್ಲೊಂದು ಸಣ್ಣ ಕೊಳ ಅಥವಾ ಸಣ್ಣ ಬಾವಿ ಇರುವಂತಹ ನಾಗಬನ, ಇಂಥ ನಾಗಬನಗಳಿದ್ರೆ ದಯವಿಟ್ಟು ಹಾಗೆ ಯಥಾಸ್ಥಿತಿಯಲ್ಲಿ ಉಳಿಸ್ಕೊಂಡು ಆರಾಧನೆಯನ್ನ ಮಾಡೋಣ.
ಖಂಡಿತ ಸರ್, ಖಂಡಿತ.
ನಾಗಾರಾಧನೆಯನ್ನ ನಾವು ವರ್ಷದಲ್ಲಿ ಹನ್ನೆರಡು ತಿಂಗಳು ಮಾಡುವಂತದ್ದು ಅಲ್ಲ. ಈಗ ಹೊಸ ಒಂದು ಆಚರಣೆ ಬಂದಿದೆ ಅನ್ನೋದು ಒಂದು ಅಪವಾದ. ಆದ್ರೆ ಹಿಂದೆ ನಾ ನಿಮ್ಗೆಲ್ಲ ಗೊತ್ತಿರುವಂತದ್ದು, ವರ್ಷದಲ್ಲಿ ಒಂದೇ ಬಾರಿ ನಾವು ನಾಗಬನಕ್ಕೆ ಪ್ರವೇಶ ಮಾಡ್ತಾ ಇದ್ವು, ಒಂದೇ ದಿನ.
ಹೌದು.
ಅದಕ್ಕಿಂತ ಐದು ದಿನ ಮೊದಲು ನಾಗಬನಕ್ಕೆ ಹೋಗುವ ಒಂದು ಬೇಕಾದ ದಾರಿಯನ್ನು ಒಂದು ಸಣ್ಣ ರೀತಿಯಲ್ಲಿ ಕಡಿದು ಒಂದು ದಾರಿ ಮಾಡ್ಕೊಳ್ತಾ ಇದ್ವು, ಕಾಲು ದಾರಿ ನಾಗಬನದೊಳಗೆ ಹೋಗ್ಲಿಕ್ಕೆ, ಭಕ್ತಾದಿಗಳಿಗೆ ಹೋಗ್ಲಿಕ್ಕೆ ಇರುವಂತದ್ದು. ಅಂತ ನಾಗಬನಗಳನ್ನ ನಾವು ಯಥಾಸ್ಥಿತಿಯಲ್ಲಿ ಉಳಿಸ್ಕೊಳ್ಳುವುದು.
ಹಾಗೆ ಸರ್, ಈಗ ಕಾಂಕ್ರೀಟ್ ಬನಗಳನ್ನ ಮಾಡುವವರು ಏನೆಲ್ಲ ಮಾಡಬಹುದು ಅನ್ಸುತ್ತೆ ನಿಮ್ಗೆ?
ಅಲ್ಲಿ ಕಾಂಕ್ರೀಟೀಕರಣ ಮಾಡದೆ ಅಲ್ಲಿ ಏನು ಕಲ್ಲಿದೆ, ಶಿಲೆ ಕಲ್ಲಿದೆಯೋ ಮುರ ಕಲ್ಲಿದೆಯೋ ಹುತ್ತ ಇದೆಯೋ ಆ ಜಾಗದಲ್ಲಿ ಭಯಭಕ್ತಿಯಿಂದ ನಾವು ಆಚರಣೆ ಮಾಡಬಹುದು. ಆ ಪರಿಸರವನ್ನ ಉಳಿಸುವಂತ ಕೆಲಸ ನಾವು ಖಂಡಿತವಾಗ್ಲೂ ಮಾಡಬೇಕಾದ ಅಗತ್ಯ ಇದೆ. ಯಾಕಂದ್ರೆ ನಾಗಬನಗಳ ಪರಿಕಲ್ಪನೆ ಮತ್ತೆ ನಾಗಬನಗಳು ಕಾಣ್ಲಿಕ್ಕೆ ಸಿಗುವುದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮಾತ್ರ.
ಹೌದು.
ಸ್ವಲ್ಪ ಸ್ವಲ್ಪ ಮಲೆನಾಡಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ. ಆದ್ರೆ ಇಷ್ಟು ಸಮೃದ್ಧವಾದ ದಟ್ಟವಾದ ನಾಗಬನಗಳು ನಮ್ಮ ಪರಿಸರದಲ್ಲಿ ಮಾತ್ರ ಉಳಿದುಕೊಂಡಿವೆ. ಇದನ್ನ ನಾವು ಗಮನಿಸ್ಲಿಕ್ಕೆ ಹೋದ್ರೆ ಪಶ್ಚಿಮ ಘಟ್ಟದ ಒಂದು ತುಣುಕು ನಮ್ಮ ಸಿಟಿಯ ಒಳಗಿದೆ ಈಗಲೂ.
ಹ್ಮ್ ಹ್ಮ್ ಹ್ಮ್
ಆ ತುಣುಕನ್ನ ನಾವು ಕಾಪಾಡ್ಕೊಳ್ಬೇಕು.
ಕರೆಕ್ಟ್.
ಆ ಪರಿಸರವನ್ನ ಸಮೃದ್ಧವಾಗಿ ಇಟ್ಟುಕೊಂಡು ನಮ್ಮ ಮುಂದಿನ ಪೀಳಿಗೆ ಆರೋಗ್ಯವನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಕೂಡ ನಮ್ಮ ಕೈಯಲ್ಲಿದೆ ಅಲ್ವಾ? ಆ ಕಾರಣಕ್ಕಾಗಿ ನಾವು ಆ ನಾಗಾರಾಧನೆಯನ್ನ ಯಥಾಸ್ಥಿತಿಯಲ್ಲಿ ಮೂಲ ನಾಗಬನಗಳನ್ನ, ಪ್ರಾಕೃತಿಕ ನಾಗಬನಗಳನ್ನ ಉಳಿಸ್ಕೊಂಡೇ ನಾವು ಆರಾಧನೆ ಮಾಡಬೇಕು ಒಂದು. ಎರಡನೇದಾಗಿ, ನಾಗಬನಗಳು ಈಗ ಕಾಂಕ್ರೀಟೀಕರಣ ಎಲ್ಲೆಲ್ಲ ಆಗಿವೆ ಅಲ್ಲೆಲ್ಲ ಆಸಕ್ತಿ ಇದ್ರೆ ಸುತ್ತಲೂ ಮರಗಳನ್ನ ಮತ್ತೆ ನಡುವಂತ ಪ್ರಕ್ರಿಯೆಯನ್ನ ಮಾಡಬೇಕು. ಒಳಗೆ ಕಾಂಕ್ರೀಟೀಕರಣ, ಇಂಟರ್ಲಾಕ್ ಹಾಕುವುದು, ಅದರೊಳಗೆ ಆ ರೀತಿ ಮಾಡೋದ್ರಿಂದ ಅದೇನು ಪ್ರಯೋಜನ ಇಲ್ಲದ ನಾಗ ನಾಗಾರಾಧನೆ ಆಗಿಬಿಡ್ತದೆ.
ಹ್ಮ್ ಹ್ಮ್.
ಆ ಇಂಟರ್ಲಾಕ್ ಅನ್ನ ತೆಗೆದು ಮತ್ತೆ ಮರಗಳನ್ನ ನೆಡುವಂತದ್ದನ್ನು ಮಾಡಿದ್ರೆ ಮತ್ತೆ ಯಥಾಸ್ಥಿತಿಯಲ್ಲಿ ಒಂದಷ್ಟು ವರ್ಷದಲ್ಲೇ ಪ್ರಕೃತಿ ಮತ್ತೆ ಅದನ್ನ ಬನವನ್ನಾಗಿ ನಿರ್ಮಿಸಿಬಿಡೋದನ್ನು ನಾನು ಸಾಕಷ್ಟು ಕಡೆಗಳಲ್ಲಿ ನೋಡಿದ್ದೆ. ಈ ವಿಡಿಯೋಗಳಲ್ಲೆಲ್ಲ ಕಾಣ್ತಾ ಇರ್ಬೋದು ಅಂತರ್ಜಾಲದಲ್ಲಿ. ನಾಗರ ಹಾವನ್ನ, ನೀ ಜೀವಂತ ನಾಗರ ಹಾವನ್ನ ಹೆಡೆ ಎತ್ತಿ ನಿಲ್ಸಿ ಅದಕ್ಕೆ ಹಾಲು ಹಾಲೆರೆದು ಪೂಜೆ ಮಾಡುವಂಥದ್ದು, ಇದೊಂದು ಅಜ್ಞಾನ.
ಹಾಲೆರೆಯುವುದು.
ಖಂಡಿತ ಹೌದು, ಇದು ದೊಡ್ಡ ಅಜ್ಞಾನವಾಗಿ ಬೆಳೀತಾ ಇದೆ. ಅದು ಸಾಮಾಜಿಕ ಜಾಲತಾಣಗಳು ಹುಚ್ಚಾಟಕ್ಕೆ ಎಡೆ ಮಾಡಿಕೊಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳ್ಬೋದು ಅಲ್ವಾ? ಇದಕ್ಕೊಂದು ಕಡಿವಾಣ ಹಾಕ್ಲೇಬೇಕು.
ನಮ್ಮ ಕಲ್ಪನೆಯ ನಾಗನೇ ಬೇರೆ, ನಾವು ಈ ನಾಗರಹಾವನ್ನ ಪ್ರತೀಕವಾಗಿ ಪೂಜೆ ಮಾಡ್ತಾ ಇರೋದು.
ಹ್ಮ್.
ನಾಗ ಅನ್ನೋ ಶಕ್ತಿ ಒಂದು ಅವ್ಯಕ್ತ ಶಕ್ತಿ, ಅದರ ಪ್ರತೀಕವಾಗಿ ನಮ್ಮ ಪೂರ್ವಜರು ಋಷಿ ಮುನಿಗಳು ನಾಗರಹಾವನ್ನ ಪ್ರತೀಕವಾಗಿ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅರ್ಥನೂ ಇದೆ, ಸರ್ಪೆಂಟ್ ಪವರ್ ಅಥವಾ ಕುಂಡಲಿನಿ ಶಕ್ತಿ ಮೂಲಾಧಾರ ಚಕ್ರದಲ್ಲಿ ಆ ಸರ್ಪ ರೂಪದಲ್ಲಿ ಸುತ್ತಿ ಸುಪ್ತವಾಗಿ ಮಲಗಿದೆ ಆ ಶಕ್ತಿ.
ಸರಿ.
ಅದನ್ನ ಸಾಧನೆಯ ಮೂಲಕ ನಾವು ಸಹಸ್ರಾರ ಚಕ್ರಕ್ಕೆ ತಂದು ಆತ್ಮ ಸಾಕ್ಷಾತ್ಕಾರ ಪಡೆಯುವಂತ ಒಂದು ಸಾಧನೆಯನ್ನ ಹೇಳಲಾಗಿದೆ. ಅದಕ್ಕೆ ಪ್ರತೀಕವಾಗಿ ನಾಗರಹಾವನ್ನ ಆ ಪ್ರತೀಕವಾಗಿ ತೆಗೆದುಕೊಳ್ಳಲಾಗಿದೆ. ಆದ್ರೆ ನಾವು ಇಲ್ಲಿ ಉಡುಪಿಯಲ್ಲಿ ಒಂದೆರಡು ಕಡೆ, ಎರಡು ಮೂರು ಕಡೆ ಈ ವಿಷಯ ಬಂತು. ಏನು ಅಂದ್ರೆ ನಾಗರಹಾವನ್ನ ಹೆಡೆ ಎತ್ತಿ ನಿಲ್ಲಿಸಿ ಅದಕ್ಕೆ ಹಾಲು ಸುರಿದು ಆರಾಧನೆ ಮಾಡುವಂಥದ್ದು, ಆ ಜೀವಿಗೆ ನಾವು ಕೊಡುವಂತ ಹಿಂಸೆ.
ಹ್ಮ್. ಖಂಡಿತ.
ಅನ್ ಹೌದು, ಅಂತ ಅಜ್ಞಾನಗಳನ್ನ ಮಾಡಬಾರ್ದು. ಉತ್ತರ ಕರ್ನಾಟಕ, ಉತ್ತರ ಭಾರತದಾಚೆ ಈ ರೀತಿ ಆಚರಣೆ ಮಾಡಿ ಸಾಕಷ್ಟು ಜನ ಹಾವಿನಿಂದ ಕಚ್ಚಿಸಿಕೊಂಡು ಸಾವು ನೋವಾದಂತ ದಾಖಲೆಗಳು ಕೂಡ ನಮ್ಗೆ ಸಿಗ್ತವೆ.
ಹ್ಮ್ ಹ್ಮ್.
ಅಂತ ಅಜ್ಞಾನಕ್ಕೆ ಕೈ ಹಾಕದೆ ಆದಷ್ಟು ನಾವು ನಮ್ಮ ಆಚರಣೆ, ಹಿಂದಿನ ಆಚರಣೆಯನ್ನು ಅದೇ ರೀತಿ ಮಾಡೋದ್ರಿಂದ ಜೀವರಾಶಿಗಳಿಗೂ ಆ ಉಪಕಾರ ಆಗುತ್ತೆ, ನಾವು ಜೀವಂತ ನಾಗನನ್ನು ಯಥಾಸ್ಥಿತಿಯಲ್ಲಿ ಉಳಿಸ್ಕೊಂಡ ಹಾಗೂ ಆಗುತ್ತೆ.
ಖಂಡಿತ.
Yes sir, thank you very much sir. ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ ನಾಗರ ಪಂಚಮಿಯ ಸಂಭ್ರಮದ ಜೊತೆಗೆ. ಹೌದು, ನಾವು ಏನ್ ಮಾಡಬೇಕಾಗಿದೆ, ನಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ಎಲ್ಲರಿಗೂ ಬಹಳ ಅದ್ಭುತವಾಗಿ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಅರ್ಥ ಮಾಡಿಸಿದೀರಾ. ನಿಮಗೆ ninety two point seven Big F M ಪರವಾಗಿ thanks ಹೇಳ್ತಾ ಇದ್ದೀನಿ. Thank.